ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಕಿರೀಟಿ ಅಭಿನಯದ ಪ್ರಥಮ ಚಿತ್ರ ಜೂನಿಯರ್ ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ ಬಿಡುಗಡೆಯ ಕುರಿತು ಹಿರಿಯ ನಟ ಸಾಯಿ ಕುಮಾರ್ ಅವರ ಹೇಳಿಕೆ. ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಕಿರೀಟಿ ಅಭಿನಯದ ಪ್ರಥಮ ಚಿತ್ರ ಜೂನಿಯರ್ ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ ಬಿಡುಗಡೆ ಹಾಗೂ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ನಟಿಸಿರುವ ಜೂನಿಯರ್ ಚಲನಚಿತ್ರವು ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ 1116 ಬೆಳ್ಳಿ ಪರದೆಯ ಮೇಲೆ ಶುಕ್ರವಾರದಂದು ತೆರೆ ಕಾಣಲಿದೆ. ಈಗಾಗಲೇ ಜುಲೈ 17ರಂದು ಯುಎಸ್ಎ ಪ್ರೀಮಿಯರ್ ಬಿಡುಗಡೆಗೊಂಡಿದ್ದು ಉತ್ತಮ ಪ್ರತಿಕ್ರಿಯೆ ಲಭಿಸಿದೆ. ಹಿರಿಯ ನಟ ರವಿಚಂದ್ರನ್ ನಾಯಕ ನಟಿಯಾಗಿ ಶ್ರೀಲೀಲಾ ಅಭಿನಯಿಸಲಿದ್ದು, ರಾಧಾಕೃಷ್ಣ ಅವರ ದಕ್ಷ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಟೀಸರ್ ಬಿಡುಗಡೆಯಾಗಿದ್ದು, ಇಂಪಾದ ಸಂಗೀತ, ಅತ್ಯುತ್ತಮ ಛಾಯಾಗ್ರಹಣ ಹಾಗೂ ನೃತ್ಯ ಹಾಗೂ ಉತ್ತಮ ಕಥಾವಸ್ತುವನ್ನು ಹೊಂದಿದ್ದು, ಕುಟುಂಬ ಸಮೇತವಾಗಿ ನೋಡಬಹುದಾದ ಚಿತ್ರ ಎಂದು ಹಿರಿಯ ನಟ ಸಾಯಿ ಕುಮಾರ್ ಚಿತ್ರದ ಕುರಿತು ಮಾತನಾಡಿದ್ದಾರೆ.
ಹಾಯ್, ನಾನು ನಿಮ್ಮ ನಾಲ್ಕನೇ ಸಿಂಹ ಸಾಯಿ ಕುಮಾರ್. ನಾಳೆ ಅಂದರೆ ಜುಲೈ 18 ಕಿರೀಟಿ ನಟಿಸಿರುವ ಜೂನಿಯರ್ ರಿಲೀಸ್ ಆಗ್ತಾ ಇದೆ. ನೋಡಿದ್ರಲ್ಲ, ಸಾಂಗ್ಸ್ ತುಂಬ ಚೆನ್ನಾಗಿದೆ, ಟೀಸರ್ ವಾಸ್ ಗುಡ್, ಟ್ರೈಲರ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. So Kireeti is very hard working, dedicated and passionate actor. ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ. ತುಂಬ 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 ಕಾನ್ಸಂಟ್ರೇಟ್ ಮಾಡಿ ಒಂದು ಒಳ್ಳೆ ಫಿಲ್ಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜೂನಿಯರ್ ಡೆಬ್ಯೂ ಆಗ್ತಾ ಇದೆ. First film. Sreeleela again a wonderful actress and a dancer. ಈಗ ವೈರಲ್ ಸಾಂಗ್ ವೈರಲ್ ಆಗಿದೆ. ಅಟ್ the same time Radhakrishna ಅವರು ಡೈರೆಕ್ಟ್ರು, ಸಾಯಿ ಕೊರಪಾಟಿ ಅವರು ಆ್ಯಂಡ್ DSP music, Senthil, ನಮ್ಮ Baahubali Senthil camera and Peter Hein again wonderful stunt choreographer. ಒಳ್ಳೆ ಟೆಕ್ನಿಷಿಯನ್ಸು, ನಮ್ಮ ರವಿಚಂದ್ರ, ಕ್ರೇಜಿ ಸ್ಟಾರ್ ರವಿಚಂದ್ರ ಅವರು. ಸೊ ಒಳ್ಳೆ ಕ್ಯಾಸ್ಟಿಂಗ್ ಇದೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಸೊ ನೀವೆಲ್ಲ ಥಿಯೇಟ್ರಿಗೆ ಬರಬೇಕು, ನೋಡಬೇಕು, ನಮ್ಮ ಕಿರೀಟಿನ, ಜೂನಿಯರ್ನ ಆಶೀರ್ವಾದ ಮಾಡಬೇಕು ಅಂತ ಬೇಡ್ಕೋತಾ, don't miss Junior in theatres.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.